ಅಷ್ಟು ಚಂದ ಕಾಣಕತ್ತೀನ್ರಿ ನಾನು.
ನಾಚ್ಕೋತ ಒಂದು ಹಾಡ ಹಾಡಿದ್ಲೆ, ನನಗೂ ನೆನಪಿಲ್ಲ ನಿನಗೂ ನೆನಪಿಲ್ಲ.
ಯಾವ್ದ್ರಿ ಅದು ಹಾಡ? ಹಾ,
ಅವರಿಬ್ರು ನಮ್ಗೆ ಗಟ್ಟಿ ಮಾಡಕ್ ಬಂದಿದ್ರು, ಅವ್ರು ಹಾಡ್ತಾರೋ ನೀ ಡ್ಯಾನ್ಸ್ ಮಾಡ.
ಹಂಗ ಆಗಲ್ರಿ ಹಂಗಾರ ರೀ.
ನನ್ನಲವೇ ಬಾರೆ ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಗೆಳತಿ, ಓ ಗೆಳತಿ ನನ್ನ ಗೆಳತಿ, ನನ್ನ ಪಾಲಿಗೆ ಬೆಳಕಾದಿನಿ, ನನ್ನ ಉಸಿರಿಗೆ ಉಸಿರಾದಿನಿ, ನೀನೀಡು ನೀನೀಡು.
ಓ ಪ್ರಿಯೆ, ನೀನಂದ್ರೆ ತುಂಬಾ ಇಷ್ಟ.
ಹೇಳು.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ. ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನನ್ನ ಪಾಲಿಗೆ ಬೆಳಕಾದಿನಿ, ನನ್ನ ಉಸಿರಿಗೆ ಉಸಿರಾದಿನಿ, ನೀನೀಡೋ ನೀನೀಡೋ.
I love you.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ.
ಹೇ ಹೇ ಲಾ ಲಾ ಲಾ, ಹೇ ಹೇ ಲಾ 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 ಲಾ. ಮನಸ್ಸೆಲ್ಲವೂ ನನಸಾಯಿತು, ನೀ ಬಂದು ಬಾಳಲು ಬೆಳಕಾಗಿಸು. ನನ್ನೊಲವೇ ನೀ ಬಾರೆ, ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು.
I love you.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ. ಲಾ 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 ಹೇ ಹೇ.
ಎಡಕ ಯಾಲಕ್ಕಿ ತೋಟ, ಬಲಕ ಬಾಳೆ ತೋಟ. ಏನ್ ಚಂದ ನಮ್ ತೋಟ. ಯಾಲಕ್ಕಿ ತೋಟದಾಗ ಹೇಳ್ತೀನಿ, ಬಾಳೆ ತೋಟದಾಗ ಬಾಗ್ತೀನಿ, ಒಟ್ಟಾರೆ ಹಿಗ್ಗಿನಿಂದ ಬಾಳ್ತೀನಿ. ಅಲ್ಲ, ಒಂದು ಮುಂಜಾನೆಯಿಂದ ತೋಟದಾಗ ಕೆಲಸ ಐತಿ ಅಂತ ಬಂದ ನನ್ನ ಹಿರಿಯ ಎಷ್ಟು ಹುಡುಕಿದ್ರು ಸಿಗಾಕ ತಯಾರಿಲ್ಲ. ಯಾಲಕ್ಕಿ ತೋಟದಾಗ ನೋಡಿದ್ರೆ ಬಾಳಿ ತೋಟದಾಗ ಕಾಣಿಸ್ತಾನ, ಬಾಳಿ ತೋಟದಾಗ ನೋಡಿದ್ರೆ ಯಾಲಕ್ಕಿ ತೋಟದಾಗ ಕಾಣಿಸ್ತಾನ. ಇವ್ರಿಗೆ ಹೊಟ್ಟೆರ ಹಸ್ತೈತಿಯೋ ಇಲ್ಲೋ ಅಂತೀನಿ ನಾನು. ಓ ಹಿರಿಯ, ಹೆಂಗ ಬರ್ತಾನ ನೋಡ್ರಿ ನಡು ಸರ್ದಾರ.
ಅರೆ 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 ಅರೆ, ಏನ್ ನನ್ನ ಬಂಗಾರ ಗುಜ್ಜಿ ಭಾಳ ಜೋರ್ಲೆ ಒದರ್ಲಕತೈತ್ಲೆ.
ಅಷ್ಟು ಜೋರು ಹೋದ್ರಿನೇನ್ರಿ ನಿಮಗ?
ಹೌದು ಮತ್ತ.
ಹೋಗ್ಲಿ ಬಿಡ್ರಿ.
ಹಾ,
ಇಷ್ಟೋ ತನಕ ಹೊಲ್ದಾಗ ಏನ್ ಕೆಲಸ ಮಾಡಕತ್ತಿದ್ರಿ ನೀವ?
ಹೊಲ್ದಾಗ ಏನ್ ಕೆಲಸ ಮಾಡತಿ ಅಂತ ಕೇಳ್ತಿಲ್ಲ. ಹೊಲ್ದಾಗ ಒಂದ ಎರಡು ನೂರ ಎಂಟು ಕೆಲಸ ಇರ್ತಾವ. ನಾವ್ ಯಾರು ರೈತರು ಅಂತದ್ರಾಗ ಬೆಳ್ಳಿ ಚಿಕ್ಕಿ ಅಂತ ಎಡಿ ಎತ್ತ ಸಾಕಿನ. ಹೊತ್ತು ಹೊಂಟ್ರ ಉಗಾದಿ ಪಾಡೆ ಐತಿ.
ಹೌದು,
ಬೆಳ್ಳಗ ಬೆಳ್ಳಕ್ಕಿಗತೆ ಮೈ ತೊಳೆದ ಮೇವು ಹಾಕಿ ಹಿಂಡಿ ತಿನ್ನಿಸಿ ಮತ್ತೊಂದಿಟ್ಟು ಮೇವು ಒಗದ ಗಿಡದಂತೇಳಿ ಅಡ್ಡಾಗಿದ್ದ ಮರ ಒದರ್ಲಾತಿ ಒಡ್ಡಿನ ಮೇಲೆ ನಿಂತು.
ಹಾ ಹೌದ್ರಿ.
ಹಾ
ಅದಕ್ಕಂತ ಹಿರಿಯರ ಒಂದು ಮಾತು ಹೇಳ್ಯಾರ, ಒಕ್ಕಲಿಗ ಒಕ್ಕದಿದ್ರೆ ಬಿಕ್ಕುವುದು ಜಗವಿಲ್ಲ ಅಂತ. ಹಂಗಂತ ನೀವು ಸುಮ್ ಕುಂತ್ರ ಹಾಕತೇನ್ರಿ? ರೈತರಾದ ನೀವು ಹೊಟ್ಟೆ ತುಂಬ ಉಂಡು ಗಟ್ಟಿಯಾಗಿರ್ಬೇಕು. ನೀವು ಗಟ್ಟಿಯಾದ್ರ ಬಸವಣ್ಣ ಗಟ್ಟಿಯಾಗಿರ್ತಾನ, ಬಸವಣ್ಣ ಗಟ್ಟಿ ಆದ್ರ ಈ ಭೂತಾಯಿ ಗಟ್ಟಿಯಾಗಿರ್ತಾಳ, ಭೂತಾಯಿ ಗಟ್ಟಿ ಆದ್ರ ಇಡೀ ನಾಡ ಗಟ್ಟಿಯಾಗಿರ್ತತ್ರಿ, ಇಡೀ ನಾಡ ಗಟ್ಟಿಯಾಗಿರ್ತತಿ. ಹೋಗ್ಲಿ ಬಿಡ್ರಿ.
ಹಾ
ಎತ್ತುಗಳಿಗೆ ಮೇವು ಅದು ಹಾಕಿ ನೀರದು ಕುಡಿಸಿ ಬಂದ್ರು ಇಲ್ಲ ಹಂಗ ಬಂದ್ರು?
ಅದಕ್ಕೆ ಹೇಳಾಕತ್ತಲ್ಲ ಮಾರೈತಿ, ಅವು ಮೂಗ್ ಪ್ರಾಣಿ ಅವತರ ಹೊಟ್ಟೆ ತುಂಬಬೇಕು ಮೊದಲ. ಅವತರ ಹೊಟ್ಟೆ ತುಂಬಲಿಲ್ಲ ರೈತನ ಹೊಟ್ಟಿಗೆ ತಣ್ಣೀರು ಬಟ್ಟಿನ.
ಹೌದ್ರಿ, ನಮಗಂತೂ ಬಾಯಿ ಐತಿ, ನಾವ್ ಏನ್ ಬೇಕೋ ಅದನ್ನ ಕೇಳಿ ತಗೋತೀವಿ.
ಹಾ,
ಅವು ಪಾಪ ಅವಕ್ಕೇನ್ ಬಾಯಿ ಐತಿ ಏನೈತಿ, ಅವು ಹೆಂಗಂತ ಕೇಳ್ಬೇಕ್ರಿ ನಿಮಗ?
ಅದಕ್ಕೆ ಹೇಳಿನ್ಲೆ ಅವಕ್ಕೆಲ್ಲ ವ್ಯವಸ್ಥೆ ಮಾಡಿನು. ಹೋಗ್ಲಿ ಬಿಡು. ಏನು ಮಹಾರಾಣಿ ಇವ್ರತ್ತ ಭಾಳ ಚಂದ ಕಾಣಕತ್ತಾರಲ್ಲ.
ನಾನ ಬಾಳ್ ಚಂದ ಕಾಣಕತ್ತೀನ್ರ?
ಹ್ಞೂ, ಅಗದಿ ಚಂದ.
ಅಯ್ಯಯ್ಯಯ್ಯೋ, ಏನು ಹೊಲಸ್ನಾರಾಕತ್ತೀರಿ ನೀವು? ಜಳಕಾರ ಮಾಡಿರಿ ಇಲ್ಲ?
ಏ ಮಾರೈತಿ, ಬಿಸಿಲಾಗ ಕಂಡಾಪ್ಟಿ ಕೆಲಸ ಮಾಡಿನ, ಬೆವರು ಬಿಟ್ಟೈತಿ, ನಾರಾಕತೈತಿ. ನೀ ಹಂಗೆ ಮಾಡೋದು ನೋಡಿ ಮಂದಿ ಕುಡಿದು ಬಂದಾನಲ್ಲ ಅದ್ಯಾರ. ಹುಟ್ಟ ಕುಡಿದು ಗೊತ್ತಿಲ್ಲ ನನಗೆ. ಕೆಲಸ ಮಾಡಕತ್ತನು ಬೆವರು ಬಿಟ್ಟೈತಿ, ಹೋಗ್ಲಿ ಬಿಡು. ಸೇಂಟ್ ಹೊಡ್ಕೊಂಡು ಅಗದಿ ಏನು ಆಫೀಸ್ನಾಗ ಕುಂಡ್ರಲಾಕೇನು ನಿಮ್ಮ ಅಪ್ಪ ನನಗೆ ನೌಕರಿ ಹಚ್ಚಾನ?
ನಮ್ಮಪ್ಪ ನಿಮಗೆ ನೌಕರಿ ಬೇರೆ ಹಚ್ಬೇಕಿತ್ತೇನ?
ನೌಕರಿ ಹಚ್ಚಿದ್ರ ನೋಡ್ಬೇಕಾದ್ರ ಆಟ ಬಂದವ್ರನ್ನ ಬರೀ ಹಿಂಗೆ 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 ಆಟ ಆಡ
ಆಡಿಸ್ತೀರಿ ಆಡಿಸ್ತೀರಿ, ಅದಿರ್ಲಿ. ಅಲ್ಲಿ ಚೇಂಬರ್ ಚಾಲೂ ಆಗೈತಿ, ಅದ್ರ ಕೆಳಗ ಕುಂತ ಇಷ್ಟು ದಪ್ಪ ಒಂದ ಕಲ್ಲು ತಗೊಂಡ ಗಸ್ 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 ತಿಕ್ಕಿ ಸ್ವಚ್ಛಂಗ ಜಳಕ ಮಾಡ್ಕೊಂಡು ಬರೋಗ್ರಿ.
ಹಾ ಹಾ ಅಂದ್ರೆ ಜಳಕ ಮಾಡ್ಬೇಕೀಗ.
ಮಾಡ್ಬೇಕು.
ಜಳಕ ಮಾಡ್ಸಕ್ಕೆ ನಿಮ್ಮ ಅವ್ವ ಬರ್ತಾಳನೆ?
ನಮ್ಮವ್ ಯಾಕೆ ಬರ್ತಾಳ್ರಿ?
ಆಕೆ ಬರ್ಲಿಕ್ಕೆ ಬಿಡು, ನಿಮ್ಮ ತಂಗಿಯಾರನ್ರಿ ಕರ್ಸ.
ನಮ್ಮ ತಂಗಿಯರ ತಂಟೆಗೆ ಬಂದ್ರ ನೋಡ್ರಿ, ಮತ್ ನಾ ಈಗ ಹೇಳ್ತೇನ.
ಏ ತಂಟಕತ್ತು ಬಿಡುದಿಲ್ಲ, ನಿಮ್ಮ ತಂಗಿಯಾರು ಬರಬೇಕೀಗ. ಯಾಕಂದ್ರೆ ಗೊಡಚಿ ಇರಾನ ಜಾತ್ರೆಗೆ ಹೋಗಿನಪ್ಪ ಮೊನ್ನೆ.
ಹಾ,
ಏನು ಜಾತ್ರೆ, ಏನು ಮಂದಿ, ಏನು ವೈಭವ, ಭಾಳ ಅಂದ್ರೆ ಭಾಳ ಮಂದಿ ಇತ್ತು. ಅಂತ ಜಾತ್ರೆಗೆ ಒಬ್ಬ ಒದರ್ಲಾತಿದ್ದ.
ಏನಂತ ಬದ್ರಾಕತ್ತಿದ್ರಿ?
ಏ ದೊಡ್ಡ ಬೊಂಗಾಚನವ.
ಏನಂತ
ಏ ಬರ್ರಿ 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 ಬರ್ರಿ, ಒಂದು ಬ್ಯಾರಲ್ ತಗೊಂಡ್ರೆ ಒಂದು ಚಂಬು ಫ್ರೀ, ಒಂದು ಬ್ಯಾರಲ್ ತಗೊಂಡ್ರೆ ಒಂದು ಚಂಬು ಫ್ರೀ ಅಲ್ಲಾತಿದ್ದ. ಅದಕ್ಕೆ ನೀನು ತಗೊಂಡ್ರೆ ನಿಮ್ಮ ತಂಗಿ ಫ್ರೀ ಬರ್ತಾಳಂತ.
ಬರ್ತಾಳ ಬರ್ತಾಳ, ನೀವು ಹಲ್ಲು ಮಸ್ಕೊಂಡ ಕುಂತ ಬಿಡೋದ ಅಲ್ಲ ರೀ. ಅವು ಜಾತ್ರೆ ಆಗಿನ ವಸ್ತು, ಅವ್ರಿಗೆ ಹೆಂಗ್ ಬೇಕು ಹಂಗ ಒದರಿ ಮಾರಾಟ ಮಾಡ್ತಿರ್ತಾರ. ನಾವು ಜೀವ ಇರೋ ಮನುಷ್ಯರು, ನಮ್ಮನ್ನ ಹೆಂಗ್ ಮಾರಕ್ ಬರ್ತತಿ ನೀವ ಹೇಳ್ರಿ ನೋಡೋಣ, ನೀವಾದ್ರೂ ಹೇಳ್ಬೇಕು.
ಹಾ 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 ಹಿಂಗನ ಅವ್ರ ಜಾತ್ರೆಗಿನ ವಸ್ತು ಮಾರಕ್ ಬರ್ತೈತಿ, ಆದ್ರೆ ನಿಮ್ಮನ್ನು ಮಾರಕ್ ಬರೋದಿಲ್ಲ. ಅಂದ್ರೆ ನನಗೇನು ನಿನ್ನ ತಗೊಂಡ್ರಲ್ಲ ನಿಮ್ಮ ತಂಗಿ ಫ್ರೀ ಬರ್ತಾಳ ಅಂತೇಳಿ ಹೊಸ ಹೊಸ ಆಸೆ. ಹಾ
ಅಲ್ಲ ರೀ, ನಮ್ಮವ್ವ ನಮ್ಮಪ್ಪ ನನ್ನ ಕೊಡಬಾರ ಕೊಟ್ಟ ಹುಚ್ಚಬರಿಗೆ ಹಾಕೊಂಡ್ ಕೂತಾರ. ಇನ್ನು ನಮ್ಮ ಅಕ್ಕ ತಂಗಿಯರು ಬೇರೆ, ನಿಮ್ಮ ಮುಖಕ್ಕೆ ಬೇರೆ ಕೇಡೆ ನೋಡ್ರಿ. ಈಗ
ಏ ಏನಾಗೈತಿ ಹುಚ್ಚಬಾರಿಗೆ ಆಗ್ಲಕ್ಕ? ರೈತ ಅಂದ್ರೆ ಏನಂತ ತಿಳಿದೀನಿ?
ನನಗ್ ಗೊತ್ತ್ರಿ, ರೈತ ಅಂದ್ರೆ ಏನಂದ್ರ ನನಗೆಲ್ಲ ಗೊತ್ತ.
ಹಾ ಹಾ
ಯಾಕಂದ್ರ ಹಗಲೇನಂಗಿಲ್ಲ, ರಾತ್ರಿ ಅನ್ನಂಗಿಲ್ಲ, ಇಷ್ಟ ರಾತ್ರಿ ಇಷ್ಟು ದೊಡ್ಡದೊಂದು ಬುತ್ತಿ ತಂದ ಕೇಸಿನ ಮದ್ದಿನ ಅನ್ನಂಗಿಲ್ಲ, ಬಿಸಿಲು ಅನ್ನಂಗಿಲ್ಲ, ಮಳಿ ಅನ್ನಂಗಿಲ್ಲ. ನಿಮಗೆ ತಂದ ಬಡದ ಬಡಿಬೇಕಲ್ಲ ನಾನು. ಅದಕ್ಕೆ ಹೋಗೋದು ಬರೋದು ಹೋಗೋದು ಬರೋದು ಇದನ್ನ ಮಾಡಿ ನಮ್ಮವ್ವ ನಮ್ಮಪ್ಪ ಸಿಕ್ಕಾಪಟ್ಟಿ ಅನುಭವಿಸಾಕತ್ತ ಬಿಟ್ಟಾರ ನೋಡು. ಏನ ನನ್ನ ಮಗಳನ್ನ ಇಂಥ ರೈತ ಕೊಟ್ನಿ ಅಂತಂದ ಹತ್ತಿರ್ತಾರ. ಆದ್ರ ನಮ್ಮವ್ವ ನಮ್ಮಪ್ಪಗ ನಾನಾ ಸಮಾಧಾನ ಹೇಳ್ತಿರ್ತೇನ್ರಿ.
ಹಾ ಏನತ್ತ?
ಏನಂತ ಎಲ್ಲ ಹೆಣ್ಣು ಮಕ್ಕಳು ಏನಂತಂದು ಬಯಸ್ತಿರ್ತಾರ ಅಂದ್ರ, ನನ್ನ ಗಂಡ ದೊಡ್ಡ ಡಾಕ್ಟರ್ನಾಗಿರ್ಬೇಕು, ಒಬ್ಬ ಆಫೀಸರ್ನಾಗಿರ್ಬೇಕು ಅಂತ ಹೇಳ್ತಿರ್ತಾರ.
ಹಾ
ಆದ್ರ ನಾನು ಹಂಗಲ್ಲ ರೀ. ನನ್ನ ಗಂಡ ಒಬ್ಬ ರೈತದಾನಂದ್ರ ನನಗ್ ಬಹಳ ಹೆಮ್ಮೆ ಆಕತ್ರಿ, ಬಹಳ ಹೆಮ್ಮೆ ಆಕತಿ.
ಶಬಾಷ್. ಅಂತೂ ರೈತನ ಬದಲು ಭಾಳ ತಿಳ್ಕೊಂಡಿಲ್ಲ, ಭಾಳ ಚಲೋ ಆತು.
ತಿಳ್ಕೊಂಡೇನಿ.
ಈಗ ಹೆಂಗೆ ಕಾಣಕತ್ತಿ ಗೊತ್ತ ನೀ?
ಹೆಂಗ ಕಾಣಕತ್ತೀನ್ರಿ?
ಏ ಅವತ್ತು ಕಂಡಿದ್ದಿಲ್ಲ ನಿಮ್ಮ ಮನೆಗೆ, ನಿಮ್ಮ ಮನೆಗೆ ಮೊದಲನೇ ದಿವಸ ನೋಡಕ್ ಬಂದಾಗ.
ಯಾವತ್ರಿ ಅದು? ನಮ್ಮ ಮನೆಗೆ ಮೊದ್ಲೇ ದಿನ ನೋಡಕ್ ಬಂದಾಗ
ಹಾ ರೇಷ್ಮೆ ಸೀರೆ ಉಟ್ಕೊಂಡ ತಲೆ ತುಂಬ ಹೂ ಹಾಕೊಂಡ ಬಾಗಿಲು ಸುಳಿಕ್ಯಾಗ ಪಡದೆ ಸರಿಸಿ ನಾಚ್ಕೋತ ಒಂದು ಹಾಡು ಹಾಡಿದ್ ಗೊತ್ತನ?
ಯಾವ್ದ್ರಿ ಅದು ಹಾಡು?
ನೆನಪಿಲ್ಲ?
ಇಲ್ಲ ರೀ.
ನಾನು ಏನ್ ಸಿಟ್ಟಿಗೆ ಬಂದರೂ ಚಂದ ಕಾಣ್ತಾಳ,
ಅಯ್ಯೋ ಅಯ್ಯೋ
ಆಕೆ ನಕ್ಕೋತ ಇದ್ರೂ ಚಂದ ಕಾಣ್ತಾಳ.
ಆ
ಹೆಂಗ್ ಕಾಣಕತ್ತಿ ಗೊತ್ತನ?
ಹೆಂಗ್ ಕಾಣಕತ್ತೇನ್ರಿ?
ಬಂಗಾರದ ತುಕಡಿಗತೆ ಕಾಣಕತ್ತಿ.
ಆ.
ಬಾರೆ ನನ್ನ ಬಂಗಾರಿ ಮೋಹಾದ ಸಿಂಗಾರಿ, ಬಾರೆ ನನ್ನ ಬಂಗಾರಿ ಮೋಹಾದ ಸಿಂಗಾರಿ, ಕೂಡಿ ಉಣ್ಣು ನಂತ ನಾವು ಶಾವಿಗೆ ಸಕ್ಕರಿ, ಕೂಡಿ ಉಣ್ಣು ನಂತ ನಾವು ಶಾವಿಗೆ ಸಕ್ಕರಿ, ಶಾವಿಗೆ ಸಕ್ಕರಿ ಕೂಡಿಸಿ ಉಂಡಟ್ಟು ಚಂದ ಕಾಣಕತ್ತಿ ಅತ್ತಿ ಹೇಳಿನಿ.